ಪರಿಸರವನ್ನು ರಕ್ಷಣೆ ಮಾಡದಿದ್ದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಅನ್ನು ಬೆನ್ನಿಗೆ ಕಟ್ಟಿಕೊಳ್ಳಬೇಕಾಗುತ್ತದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶ ಮಹೇಂದ್ರ ತಿಳಿಸಿದರು ಮಳವಳ್ಳಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ವಕೀಲರ ಸಂಘ ಪೊಲೀಸ್ ಇಲಾಖೆ ಶಾಲಾ ಶಿಕ್ಷಣ ಇಲಾಖೆ ಮತ್ತು ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಹಯೋಗದೊಂದಿಗೆ ನಡೆದ ವಿಶ್ವ ಪರಿಸರ ದಿನಾಚರಣೆ ಮತ್ತು ವಿಶ್ವ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ ಕರೋನಾ ವೇಳೆ ಆಕ್ಸಿಜನ್ ಸಮಸ್ಯೆ ಬಗ್ಗೆ ನಾವೆಲ್ಲರೂ ಕಣ್ಣಾರೆ ಕಂಡಿದ್ದೇವೆ ಆ ರೀತಿ ಆಗಬಾರದು ಎನ್ನುವುದಾದರೆ ನಾವೆಲ್ಲರೂ ಗಿಡಗಳನ್ನು ಬೆಳೆಸಬೇಕಾಗುವ ಅನಿವಾರ್ಯ ಬಂದಿದೆ ಎಂದರು ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ನಜಿಯಾ ಕೌಸರ್ ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶ ಕಾವ್ಯಶ್ರೀ ವಕೀಲರ ಸಂಘದ ಅಧ್ಯಕ್ಷ ಸುಂದರ್ ಸರ್ಕಾರಿ ವಕೀಲ ಸ್ವಾಮಿ ಅಪಾರ ಸರ್ಕಾರಿ ವಕೀಲ ಶ್ರೀಕಂಠಸ್ವಾಮಿ ಡಿ ಡಿವೈಎಸ್ಪಿ ಕೃಷ್ಣಪ್ಪ ತಾಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್ ಬಿ ಇಒ ಉಮಾ ಮುಖ್ಯಾಧಿಕಾರಿ ನಾಗರತ್ನ ಸಂತೋಷ್ ಕುಮಾರ್ ರೇಖಾ ಇನ್ಸ್ಪೆಕ್ಟರ್ ರವಿಕುಮಾರ್ ಮಹೇಶ್ ಮಧುರಾಮೂರ್ತಿ ಡಾಕ್ಟರ್ ವೀರಭದ್ರಪ್ಪ ಶಾಂತರಾಜ್ ನಟೇಶ್ ಸೇರಿದಂತೆ ಹಲವರಿದ್ದರು

ಅಂದ್ರೆ ಒಂದು ಚಿಕ್ಕ ಗಿಡವಾಗಿ ಒಂದು ನೆಟ್ಟಾಗ ನಾವು ನೆಕ್ಸ್ಟ್ ಇಯರ್ ನೋಡಿದಾಗ ಮುಂದಿನ ವರ್ಷ ವರ್ಷ ಬಿಟ್ಟು ನೋಡಿದಾಗ ಅದು ದೊಡ್ಡದಾಗ ಸ್ವಲ್ಪ ದೊಡ್ಡದಾಗಿ ಬೆಳೆಯುತ್ತೆ ಅದೇ ರೀತಿ ಮಕ್ಕಳು ನಿಮಗೆ ಒಂದು ಹದಿನೈದು ವರ್ಷ ಆಗಿರುತ್ತೆ ನೆಕ್ಸ್ಟ್ ಇಯರ್ ನೋಡಿದಾಗ ನೀವು ಸ್ವಲ್ಪ ಬೆಳವಣಿಗೆ ಹೊಂದಿರ್ತೀರ ಅದೇ ರೀತಿ ಗಿಡಗಳು ಸಹ ಬೆಳವಣಿಗೆ ಹೊಂದುತ್ತಾ ಹೋಗ್ತದೆ ನಿಮಗೆ ತಿಳಿಸಿದ್ರೆ ಗಿಡಗಳ ಬಗ್ಗೆ ಅಥವಾ ಪರಿಸರದ ಬಗ್ಗೆ ನೀವು ಬೇರೆಯವ್ರಿಗೆ ಹೇಳ್ತೀರೋಸ್ಕರ ಮಕ್ಕಳನ್ನೇ ನಾವು ಸಲಾಕ್ಟ್ ಮಾಡ್ಕೊಂಡಿದ್ದೀವಿ ಅದೇ ರೀತಿ ಈ ಪರಿಸರ ಅಂದ್ರೆ ಏನು ಅಂತ ತಿಳ್ಕೋಬೇಕಾಗ್ತದೆ ಮೊದಲನೇದಾಗಿ ಪರಿಸರ ಅಂದ್ರೆ ಅಂದ್ರೆ ಕೇವಲ ಅರಣ್ಯ ಅಲ್ಲ ಪರಿಸರ ಅಂದ್ರೆ ಕೇವಲ ಅರಣ್ಯ ಅಂತ ಅನ್ಕೋಬಾರದು ನಮ್ಮ ಸುತ್ತಮುತ್ತಲಿನ ವಾತಾವರಣ ಅದೇ ರೀತಿ ಕೆರೆ ಕಟ್ಟೆಗಳು ಮತ್ತೆ ನಮ್ಮ ಸುತ್ತಮುತ್ತಲಿನ ಒಂದು ಮನೆಗಳು ದೇವಸ್ಥಾನ ವಾತಾವರಣ ಎಲ್ಲವನ್ನು ಸೇರಿ ನಾವು ಪರಿಸರ ಅಂತ ಕರಿತೀವಿ ಈ ಪರಿಸರವನ್ನ ನಾವು ಯಾಕೆ ರಕ್ಷಣೆ ಮಾಡಬೇಕು ಅಂತ ನೋಡೋದಾದ್ರೆ ಆವಾಗ ನಮ್ಮ ವಕೀಲರು ಹೇಳ್ದಂಗೆ ಲಾಸ್ಟ್ ಟೈಮು ಕೊರೋನಾ ಟೈಮ್ ಅಲ್ಲಿ ನಮ್ಗೆ ಆಮ್ಲಜನಕ ಅಂದ್ರೆ ಏನು ಅದರ ಮಹತ್ವ ಏನು ಅಂತ ಹೇಳುತ್ತ ನಮಗೆ ಗೊತ್ತಾಗಿದೆ ನೆಕ್ಸ್ಟ್ ನಾವು ಆಮ್ಲಜನಕವನ್ನ ನಾವು ರಕ್ಷಣೆ ಮಾಡಿಲ್ಲ ಅಂದ್ರೆ ಅಥವಾ ಅರಣ್ಯವನ್ನ ರಕ್ಷಣೆ ಮಾಡಿಲ್ಲ ಅಂದ್ರೆ ನಮ್ಮ ಮುಂದಿನ ದಿನ ನಮ್ಮ ಬೆನ್ನಲ್ಲಿ ಒಂದು ಇದನ್ನ ಆಮ್ಲಜನಕವನ್ನ ಒಂದು ಕಟ್ಕೊಂಡ ಆನಂತರ ನಾವು ಜೀವನ ಮಾಡ್ಬೇಕಾಗ್ತದೆ ಅದರಿಂದಾಗಿ ನಾವು ಅರಣ್ಯವನ್ನ ಉಳಿಸಬೇಕು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ವಿ ಅದೇ ರೀತಿ ಈ ಒಂದು ಕಾರ್ಯಕ್ರಮ ಒಂದು ಪರಿಸರ ದಿನಾಚರಣೆಗೆ ಮಾತ್ರ ಸೀಮಿತ ಆಗಿಲ್ಲ ಇತರೆ ನಿಮ್ಮ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಹಲವು ವಿಷಯಗಳ ಬಗ್ಗೆ ಮಾಹಿತಿ ನೀಡುವಂತಹ ಕಾರ್ಯಕ್ರಮವೂ ಸಹ ಇದಾಗಿದೆ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಒಂದು ಈ ದಿನ ಒಂದು ವಿಶ್ವ ಪರಿಸರ ದಿನಾಚರಣೆ ಜೊತೆಗೆ ವಿಶ್ವ ಬಾಲ ಕಾರ್ಮಿಕ ವಿರೋಧ ದಿನಾಚರಣೆಯನ್ನ ಈ ದಿನ ಆಚರಣೆ ಮಾಡಬೇಕಾಗಿದೆ ಅದೇ ರೀತಿ ಆ ಒಂದು ಕಾರ್ಯಕ್ರಮವನ್ನು ಪರಿಸರ ದಿನಾಚರಣೆ ಜೊತೆಗೆ ಆಚರಣೆ ಮಾಡ್ತಿದ್ದೀವಿ ಅದೇ ರೀತಿ ತಮಗೆಲ್ಲ ಗೊತ್ತು ಇತ್ತೀಚೆಗೆಲ್ಲ ಮೊಬೈಲ್ ಉಪಯೋಗಿಸುವ ಉಪಯೋಗ ಮಾಡೋದಂತಹ ಸಂಖ್ಯೆ ಜಾಸ್ತಿ ಆಗಿದೆ ಅದರಿಂದಾಗಿ ಸೈಬರ್ ಕ್ರೈಮ್ ಸೈಬರ್ ಕ್ರೈಮ್ ಅಂದ್ರೆ ಗೊತ್ತೋ ಸೈಬರ್ ಸೈಬರ್ ಕ್ರೈಮ್ ಅಂದರೆ ಮೊಬೈಲ್ ಯೂಸ್ ಮಾಡ್ತೀವಲ್ಲ ಅದರಿಂದ ಒಂದು ಆಗುವಂಥ ಕ್ರೈಮ್ ಹಿಂದೆ ಏನಾಗ್ತಿತ್ತು ಅಂದರೆ ಒಬ್ಬ ಕಳ್ಳ ಬರ್ತಾ ಇದ್ದ ಮನೆ ಹತ್ತಿರಕ್ಕೆ ಅದನ್ನು ಬೇಗ ಹೊಡೆದು ಮನೆಯಲ್ಲ ವಸ್ತುಗಳನ್ನ ಎಲ್ಲಿ ತಗೊಂಡು ಹೋಗ್ತಿದ್ರು ಆದರೆ ಇವಾಗ ಇವಾಗ ಆಗಲ್ಲ ಯಾವುದೋ ರಾಷ್ಟ್ರದಲ್ಲಿ ಯಾವುದೋ ರಾಜ್ಯದಲ್ಲಿ ಕೂತಿರುವಂಥ ಒಬ್ಬ ವ್ಯಕ್ತಿ ನಮ್ಮ ಇಲ್ಲಿರುವಂಥ ನಮ್ಮ ನಮಗೆ ನಮ್ಮ ಒಂದು ಅಕೌಂಟ್ ಅಮೌಂಟ್ ಅಮೌಂಟನ್ನು ಅದನ್ನು ಕಳತನ ಮಾಡ್ತಾರೆ ಅದೇ ಸೈಬರ್ ಕ್ರೈಮು ಆ ಸೈಬರ್ ಕ್ರೈಮ್ ಬಗ್ಗೆ ದೇಶಕೋಸ್ಕರನ್ನು ಸಹ ಈ ಒಂದು ಕಾರ್ಯಕ್ರಮವನ್ನು ಹಂಕ ಹೊಂದ್ಕೊಂಡಿದ್ವಿ ಅದೇ ರೀತಿ ಇನ್ನೂ ಹೆಚ್ಚಿನ ಒಂದು ವಿಷಯಗಳ ಬಗ್ಗೆ ನಮ್ಮ ವಕೀಲ ಮಿತ್ರರು ಮತ್ತೆ ಅಧಿಕಾರಿ ವೃಂದದವರು ಎಲ್ಲರೂ ಇದ್ದಾರೆ ಅದ್ರ ಬಗ್ಗೆ ಮಾತಾಡ್ತಾರೆ ಆವಾಗ್ಲೂ ಹೇಳ್ದಂಗೆ ನಾಗರಾಜರವರು ನಾಗರಾಜರವ್ರ ಬಗ್ಗೆ ಸನ್ಮಾನಿತರ ಬಗ್ಗೆ ಹೇಳೋದಾದರೆ ನಾಗರಾಜರವರು ಸರಳ ವ್ಯಕ್ತಿ ನಾ ನೋಡ್ದಂಗೆ ಬೆಳಗ್ಗೆ ಟೈಮ್ ಸೈಕಲ್ ಬರ್ತಾರೆ ಸೈಕಲ್ ಬಂದು ಹಾಲಿನ ಮನೆಗಳಿಗೆ ವಿತರಣೆ ಮಾಡ್ತಾರೆ ಆ ನಂತರ ಸೈಕಲ್ ಅಲ್ಲಿ ನೀರಿನ ಒಂದು ಟ್ಯಾಂಕರ್ನ ಕಟ್ಟಿಕೊಂಡು ಗಿಡಗಳನ್ನ ತಗೊಂಡು ಎಲ್ಲೆಲ್ಲಿ ಖಾಲಿ ಇದೆ ಅಂತ ಜಾಗಗಳಿಗೆ ಗಿಡ ನೆಡುವಂಥ ಒಂದು ವ್ಯವಸ್ಥೆಯನ್ನು ಪ್ರತಿದಿನ ಮಾಡ್ತಾ ಇದಾರೆ ಅವರು ಸರಳ ವ್ಯಕ್ತಿತ್ವ ಅದೇ ರೀತಿ ನಮ್ಮ ಕಾನೂನು ಸೇವಾ ಸಮಿತಿಯಿಂದ ನಾವು ತೀರ್ಮಾನ ಮಾಡುವುದು ಹೆಂಗೆ ಅಂದರೆ ಮಕ್ಕಳು ಮುಂದಿನ ವರ್ಷದಲ್ಲಿ ನೀವು ಒಳ್ಳೆ ಗಿಡ ನೆಡೆಸಿ ನೆಟ್ಟು ನೆಡೆಸಿ ಬಳಸಿದ್ರೆ ನಿಮಗೂ ಸಹ ನೆಕ್ಸ್ಟು ಒಂದು ಇಯರಲ್ಲಿ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ಕಾನೂನು ಸೇವಾ ಸಮಿತಿಯಿಂದ ಮತ್ತು ವಕೀಲರ ಸಂಘದಿಂದ ಹಮ್ಮಿಕೊಂಡಿದ್ದೀವಿ ಅದರಿಂದಾಗಿ ಈ ಒಂದು ನಾಗರಾಜ್ ಏನಿದ್ದಾರೆ ಅವರ ಸ್ಫೂರ್ತಿಯಿಂದ ನೀವೆಲ್ಲರೂ ಗಿಡಗಳನ್ನ ಬೆಳೆಸ್ಬೇಕು ಮತ್ತು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಪ್ಲಾಸ್ಟಿಕ್ ಮುಕ್ತ ಒಂದು ಸಮಾಜವನ್ನು ಮಾಡಬೇಕು ಮತ್ತು ಆವಾಗ್ಲೂ ಹೇಳ್ದಂಗೆ ಪ್ರತಿ ವರ್ಷ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ತಿರ್ತೀರ ಹುಟ್ಟು ಹಬ್ಬಕ್ಕೆ ಒಂದು ಗಿಡ ನೆಟ್ಟಿದ್ರೆ ಅಟ್ಲೀಸ್ಟ್ ಒಂದಾದರೂ ಗಿಡ ನೆಟ್ಟಿದ್ರೆ ಅದನ್ನು ನಿಶ್ಚಯ ನಿಮ್ಗೆ ನಿಮಗೆ ಹದಿನಾಲ್ಕು ವರ್ಷ ಆಗಿದೆ ಅಂದರೆ ಹದಿನೈದು ವರ್ಷ ಆಯಿತು ಅಂದರೆ ಗಿಡ ಒಂದು ವರ್ಷ ಆಯಿತು ನಾನು ಹಾಕಿ ಈಗ ಎರಡು ವರ್ಷ ಆಯಿತು ಇಷ್ಟು ಬೆಳೆದಿದ್ದೆ ರಕ್ಷಣೆ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸಮಾಧಾನ ಪರಿಸರ ರಕ್ಷಣೆ ಮಾಡ್ತೀನಿ ಸಮಾಧಾನ ಎಲ್ಲವೂ ಸಿಗುತ್ತೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತಾ ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ